ನಮ್ಮ ಮಮ್ಮಿದು ಒಂದು ಟಾರ್ಗೆಟ್ ಇತ್ತು ರೀ ಅದು.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮೂರು ರೀತಿ ಸ್ಪೆಷಲ್ ರೆಸಿಪಿಗಳು ಮತ್ತು ಭಾಳ ಈಜಿ ಅಂದರೆ ಈಜಿ, ಎಲ್ಲರೂ ಮಾಡ್ಕೋಬೋದು ರೀ. ಭಾಳ ಸಿಂಪಲ್ಲಾಗಿ ಮೂರು ರೆಸಿಪಿನ ಶೇರ್ ಮಾಡ್ಕೊತೀನಿ. ಮತ್ತು ನಿಮ್ಗೆ ಇಷ್ಟ ಆಗಿದ್ರೆ ನೀವು ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈಗ ಫಸ್ಟಿಗೆ ಬೀಟ್ರೂಟನ್ನು ಸಪ್ಪಿನ ಎಲ್ಲ ತೆಗೆದ್ಬಿಟ್ಟು ಸಣ್ಣಗೆ ಕಟ್ ಮಾಡ್ಕೊತೀನಿ ರೀ. ಮೇನ ತರಕಾರಿ ಕಟ್ ಮಾಡೋದು ದೊಡ್ಡ ಕೆಲಸ ಅಲ್ರಿ. ನಾನು ಬೆಳಗ್ಗೆ ಎದ್ದ ಕೂಡಲೇ ಆರು ಗಂಟೆ ಆಗೈತಿ. ಈ ಕಡೆ ನೀರು ಕಾಸಿ ಇಟ್ಟಿದ್ದೀನಿ ರೀ. ಅವ್ನು ಎದ್ದ ಕೂಡಲೇ ಎಲ್ಲರಿಗೆ ನೀರು ಹಾಕಿ ಕೊಡ್ಬೇಕಂತ. ಮತ್ತು ಇನ್ನು ಎಲ್ಲರೂ ಮಕ್ಕೊಂಡಾರಲ್ರಿ, ಹೀಗಾಗಿ ಫಸ್ಟಿಗೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣಂತ ಇಟ್ಕೊಳತ್ತಿದ್ದೀನಿ. ಸುಮ್ಮನೆ ಅವರಿಗೆಲ್ಲ ಸೌಂಡ್ ಮಾಡ್ಕೊತ ಡಿಸ್ಟರ್ಬ್ ಮಾಡೋಣ ಬೇಡ ಅಂತೇಳಿ ಫಸ್ಟಿಗೆ ಅಡುಗೆ ಮನೆಗೆ ಬಂದು ಬಾತ್ರೂಮ್ಗೆ ಹೋಗಿ ಕೈಕಾಲು ಮುಖ ತಕ್ಕೊಂಡು ಬಂದ್ಸಿಂದ ಅಡುಗೆ ಅಂದ್ರೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊತೀನಿ ರೀ. ಜಳಕ ಗಿಳಕ ಮಾಡಿ ಬಂದು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಈ ಕಡೆ ಸ್ವಲ್ಪ ಶೇಂಗಾನು ಹಂಗೆ ಹುರಿಯಾಕತ್ತಿದ್ದೀನಿ ರೀ. ಮತ್ತು ಕ್ಯಾರೆಟ್ ಬೀಟ್ರೂಟ್ ಸಪ್ಪಿನ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ, ಅವನ್ನ ಕಟ್ ಮಾಡ್ಕೊತೀನಿ ರೀ. ಮತ್ತು ತರ್ಗ ಕ್ಯಾರೆಟನ್ನು ತುರ್ಕೊಂಡು ಇಟ್ಕೊತೀನಿ. ಕ್ಯಾರೆಟ್ದು ಸ್ವಲ್ಪ ಸ್ಪೆಷಲ್ಲಾಗಿ ಅವತ್ತೊಂದು ರೆಸಿಪಿ ಮಾಡ್ತೀನಿ ರೀ. ಒಂದು ಸಲ ಮಾಡಿಕೊಟ್ಟಿದ್ದೆ ನನ್ನ ಮಗಳಿಗೆ, ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು. ಬೀಟ್ರೂಟ್ ಈ ರೀತಿ ಕಟ್ ಮಾಡ್ಕೋಬೇಕು ನೋಡ್ರಿ. ನಾವು ಬೀಟ್ರೂಟ್ ಪಲ್ಯ ಮಾಡಬೇಕಾದ್ರೆ ಯಾವಾಗಲೂ ರೀ ಬೀಟ್ರೂಟನ್ನು ಸಣ್ಣಗೆ ಕಟ್ ಮಾಡ್ಕೊಂಡ್ಬಿಟ್ಟೈತೆ ಮಾಡ್ಕೊಂಡಷ್ಟೇ ತರಕಾರಿ ಪಲ್ಯದು ರುಚಿ ಆಗೋತ್ರಿ. ಬೀಟ್ರೂಟ್ ಪಲ್ಯ ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಂಡ್ಬಿಟ್ರೆ ಅಷ್ಟು ರುಚಿ ಬರಂಗಿಲ್ಲ. ಅದಕ್ಕೆ ನಾನು ಈ ರೀತಿ ಉದ್ದುದ್ದಾಗಿ ಸಣ್ಣ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಒಂದು ಪ್ಲೇಟಿಗೆ ಹಾಕಿ ಎಲ್ಲ ಎತ್ತಿ ಇಟ್ಕೊಂಡು ತಿಂದ್ರೆ ಅದು ತರಕಾರಿ ಕಟ್ ಮಾಡೋದೆಲ್ಲ ಮುಗಿಸ್ಬಿಡ್ತೀನಿ. ಮತ್ತು ಒಂದೇ ಸಲಕ್ಕೆ ಎಲ್ಲ ಕ್ಲೀನ್ ಮಾಡ್ಕೋಬೋದಲ್ರಿ. ತರಕಾರಿ ಕಟ್ ಮಾಡೋದು ಕೆಲಸ ಒಂದೇ ಕಂಪ್ಲೀಟ್ ಮಾಡೋಣಂತೇಳಿ ಮಾಡಾಕತ್ತಿದ್ದೀನಿ. ಈ ಕಡೆ ಶೇಂಗಾನು ಹುರಿದು ಇಟ್ಟಿದ್ದೀನಿ ರೀ. ಶೇಂಗಾ ನನಗೆ ಟೊಮೆಟೊ ಚಟ್ನಿಗೆ ಮತ್ತು ಪಲ್ಯಕ್ಕೆ ಸ್ವಲ್ಪ ಬೇಕಾಗ್ತೈತೆ ಅಂತ ಹುರಿದು ಇಟ್ಟಿದ್ದೀನಿ ರೀ. ಈ ಕಡೆ ಕ್ಯಾರೆಟನ್ನು ತುರಿದು ಇಟ್ಟಿದ್ದೀನಿ. ಇನ್ನು ಸ್ವಲ್ಪ ಹಸಿ ಟೊಮೆಟೊ ಚಟ್ನಿ ಮಾಡ್ತೀನಲ್ರಿ, ಅದಕ್ಕೆ ಟೊಮೆಟೊನ ಕಟ್ ಮಾಡಿ ಇಟ್ಕೊತೀನಿ ರೀ. ಫಸ್ಟಿಗೆ ಏನೇನು ಮಾಡ್ಕೋಬೇಕಾಗಿತ್ತಲ್ಲ ಎಲ್ಲನ ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಈಜಿ ಆಗುತ್ತೆ ರೀ ಕೆಲಸ. ನಾನು ಯಾವಾಗಲೂ ಇದೇ ರೀತಿ ಮಾಡೋಂಗಿಲ್ಲ, ಟೈಮ್ ಇತ್ತಂತ ಮಾಡಾಕತ್ತಿದ್ದೀನಿ ರೀ. ಇನ್ನು ಎಲ್ಲರೂ ಮಕ್ಕೊಂಡಾರಲ್ಲ, ಸುಮ್ಮನೆ ಯಾಕೆ ಅವ್ರಿಗೆ ಡಿಸ್ಟರ್ಬ್ ಮಾಡೋದು, ನನ್ನ ಕೆಲಸ ನಾನು ಮಾಡಿ ಇಟ್ಕೋಬೇಕಂತೇಳಿ ಮಾಡಾಕತ್ತಿದ್ದೀನಿ ರೀ.
ಈಗ ಒಬ್ಬೊಬ್ಬರಾಗಿ ಎಳಕಂತಾರೆ, ಅದಕ್ಕೆ ನೀರು ಹಾಕಿ ಇಟ್ಬಿಡೋಣ ಅಂತೇಳಿ ಇಡಾಕತ್ತಿದ್ದೀನಿ. ಸ್ವಲ್ಪ ನೀರಿಗೆ ಅರಶಿನ ಪುಡಿ ಒಂದು ಚಿಟ್ಕಿ ಅಷ್ಟು ಅರಶಿನ ಪುಡಿ ಹಾಕಿ ಕುಡಿಯೋದ್ರಿ. ಸ್ವಲ್ಪ ನೆಗಡಿ ಕೆಮ್ಮ ಇದ್ರೆ ಕಮ್ಮಿ ಆಗುತ್ತಂತೇಳಿ ಒಂಚೂರು ಅರಶಿನ ಪುಡಿ ಹಾಕಿ ಬಿಸಿನೀರು ಹಾಕಿ ಕೊಡ್ತೀನಿ ರೀ ಎಲ್ಲರಿಗೆ. ನಾವೊಂದು ಗ್ಲಾಸ್ ಕುಡಿತೀನಿ. ಒಬ್ಬೊಬ್ಬರಾಗಿ ಹೇಳಕ್ಕೆ ಸ್ಟಾರ್ಟ್ ಮಾಡ್ಯಾರಿ, ಅಲ್ಲೇ ಕೊಟ್ಟು ಬಂದು ಬಿಡ್ತೀನಿ. ಮತ್ತು ನನ್ನ ಕೆಲಸ ರೀ ಕಂಪ್ಲೀಟ್ ಆಗುತ್ತೆ ರೀ, ಮತ್ತು ನೆಕ್ಸ್ಟ್ ಮಾಡೋದು. ನೀರು ಕೊಟ್ಟು ಬಂದುಬಿಟ್ಟೆ. ಈಗ ನಾನು ನೀರು ಕುಡಿದ್ಬಿಟ್ಟೆ ಬೆಳ್ಳುಳ್ಳಿ ಅಷ್ಟೇ ಸುಲ್ದು ಇಟ್ಕೊತೀನಿ ರೀ. ಎಲ್ಲ ಕಸನ ಒಂದೇ ಸಲಕ್ಕೆ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಆಲ್ರೆಡಿ ಎದ್ದು ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಕಸ ಗುಡ್ಸಿನೇ ಎಲ್ಲ ತರಕಾರಿ ಕಟ್ ಮಾಡಾಕತ್ತಿದ್ರಿ ನಾನು. ಯಾಕಂದ್ರೆ ಬೆಳಿಗ್ಗೆ ಎದ್ದ ಕೂಡಲೇ ಕಸ ಗುಡ್ಸಿನೇ ಅಡುಗೆ ಸ್ಟಾರ್ಟ್ ಮಾಡ್ಬೇಕಂತ ಅವಾಗೆಲ್ಲ ಹೇಳ್ತಿದ್ರಲ್ರಿ, ಯಾವ ಕಸ ಇಟ್ಕೊಂಡು ಏನೂ ಕೆಲಸ ಮಾಡಬಾರ್ದಂತೇಳಿ. ಹೀಗಾಗಿ ಅಂದ್ ಅಂದ್ರೆ ಹಾಲ್ದು ಮತ್ತು ಅಡುಗೆ ಮನೆದು ಅಷ್ಟೇ ಉಡ್ಕೊಂಡಿದ್ದೆ ರೀ. ಅದನ್ನು ಬೆಡ್ರೂಮ್ದಾಗ ಮಕ್ಕೊಂಡಿರಲ್ಲ, ಅದೇನು ಹುಡ್ಗಾಕೆ ಹೋಗಿದ್ದಿಲ್ಲ. ಈಗ ಜಳಕ ಮಾಡಿ ಬಂದಿದ್ದೀನಿ ನೋಡಿರಿ. ಇನ್ನು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಫಸ್ಟಿಗೆ ಬೀಟ್ರೂಟ್ ಪಲ್ಯ ಮತ್ತು ಈ ಕಡೆ ಒಂದು ಕಡೆ ಟೊಮೆಟೊ ಹುರ್ಕೊತೀನಿ ರೀ. ಹಸಿ ಟೊಮೆಟೊ ಚಟ್ನಿ ಮಾಡ್ತೀನಲ್ಲ, ಅದನ್ನು ಹುರ್ಕೊಂಡ್ಬಿಡ್ತೀನಿ. ಒಂದು ಕಡೆ ತವಿ ಕಾಸಕ್ಕೆ ಇಟ್ಟಿದ್ದೀನಿ. ಟೊಮೆಟೊ ಯಾವಾಗಲೂ ಟೊಮೆಟೊ ಅಥವಾ ಬೆಂಡೆಕಾಯಿ ಇಂಥ ಹುರಿಬೇಕಾದ್ರೆ ಸ್ವಲ್ಪ ಕಬ್ಬಿನ ಬಾಣಲಿ ಯೂಸ್ ಮಾಡ್ರೆ ಬೆಸ್ಟ್ ರೀ. ಯಾಕಂದ್ರೆ ಅದು ಬಾಣಲಿ ಏನೈತಲ್ಲ ಭಾಳ ಕಪ್ಪಾಗುತ್ತೆ. ಯಾವಾಗಾದ್ರೂ ಒಂದು ಸಲ ನಾನು ಈ ಜರ್ಮನಿ ಬಾಂಡಿ ಒಳಗೆ ಸ್ಟೀಲ್ ಬಾಂಡಿ ಒಳಗೆ ಹುರ್ಕೊಂತೀನಿ ರೀ. ಬಟ್ ಜಾಸ್ತಿ ಹುರಿಯೋದು ಕಬ್ಬಿಣ ಪಾತ್ರೆ ಒಳಗೆ ರೀ. ಇಲ್ಲಿ ಟೊಮೆಟೊ ಫಸ್ಟಿಗೆ ಟೊಮೆಟೊನ ಹುರ್ಕೊತೀನಿ ರೀ. ಒಂದು ಕಡೆ ಟೊಮೆಟೊನ ಒಂದು ಕಡೆ ಬೀಟ್ರೂಟ್ ಪಲ್ಯನ ಮಾಡ್ಕೊತೀನಿ. ಈ ಕಡೆ ಒಂದು ಬಾಣಲಿ ಒಳಗೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಅಂದ್ರೆ ಬೀಟ್ರೂಟ್ ಪಲ್ಯ ಮಾಡೋಕೆ ಸ್ವಲ್ಪ ಕಡ್ಲಿಬ್ಯಾಳಿ ಉದ್ದಿನ ಬೇಳೆ ಸ್ವಲ್ಪ ಹುರ್ಕೋಬೇಕ್ರಿ. ಒಂದೊಂದು ಸ್ಪೂನಷ್ಟು ಕಡ್ಲಿಬ್ಯಾಳಿ ಉದ್ದಿನ ಬೇಳೆ ಹಾಕಿದ್ದೀನಿ. ಮತ್ತು ಅವನ್ನ ಹುರಿ ಮಟ್ಟ ನಾನು ಈ ಕಡೆ ಒಂದು ತವಿಗೆ ತವಿ ಇಟ್ಟಿದ್ದೆ ಅಲ್ರಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಫಸ್ಟಿಗೆ ಮೆಣ್ಸಿನ್ಕಾಯಿ ಹುರ್ಕೊತೀನಿ. ಸ್ವಲ್ಪ ಮೆಣ್ಸಿನ್ಕಾಯಿ ಹುರಿದ್ಮೇಲೆ ಆಮೇಲೆ ಟೊಮೆಟೊ ಹಾಕ್ತೀನಿ ರೀ. ಯಾಕಂದ್ರೆ ಮೆಣ್ಸಿನ್ಕಾಯಿ ಚಲೋತ್ನಾಗ ಹುರಿದು ಬಿಟ್ರೆ ಅದು ಖಾರ ಬರೋಂಗಿಲ್ಲ ಮತ್ತು ಟೇಸ್ಟ್ ಆಗ್ತೈತೆ ರೀ ಚಟ್ನಿ. ಸ್ವಲ್ಪ ಹಾಕಿದ್ದೀನಿ ನಾನು, ಯಾಕಂದ್ರೆ ಮನು ತನು ತಿನ್ನಂಗಿಲ್ಲ ಅಂತೇಳಿ ಒಂದು ನಾಲ್ಕು ಮೆಣ್ಸಿನ್ಕಾಯಿ ಹಾಕಿದ್ದೀನಿ ರೀ. ಈ ಕಡೆ ಉದ್ದಿನಬೇಳೆ ಕಡ್ಲಿಬೇಳೆ ಹುರಿದಾವ ನೋಡ್ರಿ. ಸ್ವಲ್ಪ ಜೀರಿಗೆ ಸಾಸ್ಬಿ ಹಾಕಿಬಿಟ್ಟು ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ಕೊಂತೀನಿ ರೀ. ಭಾಳ ಸಿಂಪಲ್ ರೀ ಮಾಡೋದು, ಅಂದ್ರೆ ರುಚಿ ಮಾತ್ರ ಜಾಸ್ತಿ ಇರ್ತೈತಿ, ಚಲೋ ಇರ್ತೈತಿ. ಜಾಸ್ತಿ ಮಸಾಲೆನ ಹಾಕಿಲ್ಲ ನಾನು. ಮತ್ತು ಸ್ವಲ್ಪ ಕರ್ಬೇವು ಹಾಕಿ ಹುರ್ಕೊಂಡ್ಮೇಲೆ ಮೆಣ್ಸಿನ್ಕಾಯಿ ಹಾಕಿದ್ದೀನಿ ಸಣ್ಣ ಕಟ್ ಮಾಡಿದ್ದು. ನೀವು ಖಾರದ ಪುಡಿ ಆದರೂ ಯೂಸ್ ಮಾಡ್ಬೋದು ರೀ, ಬಟ್ ಬೀಟ್ರೂಟ್ ಪಲ್ಯಕ್ಕೆ ಮೆಣ್ಸಿನ್ಕಾಯಿ ಹಾಕಿದ್ರೇ ಟೇಸ್ಟ್ ಆಗ್ತೈತಿ. ನಾನು ಭಾಳ ಸಲ ಟ್ರೈ ಮಾಡಿದ್ದೀನಿ ರೀ, ಅದಕ್ಕೆ ಮೆಣ್ಸಿನ್ಕಾಯಿನ ಹಾಕಿಬಿಟ್ಟು ಜಾಸ್ತಿ ಮಾಡೋದು ನಾನು. ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಹುರ್ಕೋಬೇಕ್ರಿ. ಒಂದು ಸೈಡ ಮೆಣ್ಸಿನ್ಕಾಯಿ ಹಾಕಿದ್ದೆ ಅಲ್ರಿ ತವಿ ಒಳಗೆ, ಅವನು ಹುರಿದಿದ್ದು, ಹೀಗಾಗಿ ಅದಕ್ಕೂ ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದನ್ನು ಹಾಕಿದ್ದೀನಿ. ಈ ಕಡೆ ಬೀಟ್ರೂಟ್ ಪಲ್ಯ, ಆ ಕಡೆ ಟೊಮೆಟೊ ಚಟ್ನಿದ ರೆಡಿ ಮಾಡ್ಕೊಳತ್ತಿದ್ದೀನಿ ರೀ. ಸ್ವಲ್ಪ ಹುರ್ಕೋಬೇಕು, ಒಂದು ಮೂರು ನಾಲ್ಕು ನಿಮಿಷ ಹುರ್ಕೋಬೇಕಾಗುತ್ತೆ ರೀ ಟೊಮೆಟೊ ಸ್ವಲ್ಪ ಮೆತ್ತಗಾಗೋ ಮಟ್ಟ.
ಈಗ ಪಲ್ಯಕ್ಕೆ ಏನೈತಿಲ್ಲ ಬೀಟ್ರೂಟ್ ಪಲ್ಯ ಮಾಡೋಕೆ ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಂದ್ರೆ ಉಪ್ಪು ಹಾಕೋದ್ರಿಂದ ಉಳ್ಳಾಗಡ್ಡಿ ಜಲ್ದಿ ಮೆತ್ತಗಾಗ್ತಾವೆ. ಮತ್ತು ಸ್ವಲ್ಪ ಅರಿಶಿನ ಪುಡಿ ರೀ. ಇದಕ್ಕೇನು ಜಾಸ್ತಿ ಮಸಾಲೆ ಏನು ಹಾಕಂಗಿಲ್ಲ ರೀ. ನೀವು ಬೇಕಂದ್ರೆ ಕಾಯಿನ ತುರಿದ್ಬಿಟ್ಟು ಹಾಕೋಬೋದು ರೀ. ಈಗ ಅರಿಶಿನ ಪುಡಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತ ಹಾಕಿಬಿಡ್ತೀನಿ. ಫಸ್ಟ್ ಹಾಕಬೇಕಿತ್ತು, ನೆನಪಾಗಿದ್ದಿಲ್ಲ ನನಗೆ, ಅದಕ್ಕೆ ಇವಾಗ ನೆನಪಾಯ್ತಾ. ಮತ್ತು ಇನ್ನು ಹುರಿತಾವಲ್ಲ ಉಳ್ಳಾಗಡ್ಡಿ ಅದು ಅಷ್ಟು ತನಕ ಇದನ್ನು ಬೆಂದು ಬಿಟ್ಟೈತೆ ಅಂತ ಒಂದು ಸ್ವಲ್ಪ ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ರೀ. ಯಾವುದೇ ಅಡುಗೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ರೆ ರುಚಿ ಆಗುತ್ತೆ. ಈಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಬೀಟ್ರೂಟ್ ಕಟ್ ಮಾಡಿ ಇಟ್ಟಿದ್ದೀವಲ್ರಿ, ಈ ರೀತಿ ಸಣ್ಣ ಸಣ್ಣದಾಗಿ ಇದನ್ನ ಹಾಕ್ಬಿಟ್ಟು ಒಂದು ಎರಡು ಮೂರು ನಿಮಿಷ ಹುರ್ಕೋಬೇಕ್ರಿ. ನೀರು ಗೀರು ಏನೂ ಹಾಕಕ್ಕೆ ಹೋಗಬಾರ್ದು, ಹಂಗೆ ಮಿಕ್ಸ್ ಮಾಡ್ಕೋತಾ ಇರಬೇಕು. ಯಾಕಂದ್ರೆ ಬೀಟ್ರೂಟ್ ಒಳಗೆ ಸ್ವಲ್ಪ ಜಾಸ್ತಿನೇ ನೀರು ಇರ್ತೈತಲ್ರಿ, ಅದೇನು ನೀರು ಹಾಕೋ ಅವಶ್ಯಕತೆ ಬೀಳಂಗಿಲ್ಲ. ಮತ್ತು ಇದೇ ರೀತಿ ಮಾಡಿಬಿಟ್ರೆ ಟೇಸ್ಟ್ ಆಗುತ್ತೆ ರೀ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಚಪಾತಿ ರೊಟ್ಟಿಗೆ ಮತ್ತು ಅನ್ನಕ್ಕೆ ಸೈಡ್ ಡಿಶ್ ಆಗಿನೂ ಯೂಸ್ ಮಾಡ್ಬೋದು, ಮುದ್ದೆ ಸಂಗಟ ಸೈಡ್ ಡಿಶ್ ಆಗಿನೂ ಯೂಸ್ ಮಾಡ್ಬೋದು ರೀ. ಈ ರೀತಿ ಬೀಟ್ರೂಟ್ ಪಲ್ಯ ಮಾಡಿಕೊಟ್ಬಿಟ್ರೆ ಆರೋಗ್ಯಕ್ಕೂ ಒಳ್ಳೇದು ರೀ, ಮತ್ತು ತಿನ್ನಕ್ಕೂ ಮಸ್ತ್ ಆಕೈತಿ. ನಮ್ಮ ಮನೆಯೊಳಗಂತೂ ಎಲ್ಲರೂ ಇಷ್ಟಪಡ್ತಾರೆ, ಬೆಳಗ್ಗೆನೇ ಖಾಲಿ ಆಗ್ಬಿಡ್ತೈತಿ, ಅಷ್ಟು ಮಸ್ತ್ ಆಗುತ್ತೆ. ಈಗ ಒಂದ್ಸಲ ಚಲೋತ್ನಾಗ ಮಿಕ್ಸ್ ಮಾಡಿ ಬಿಡ ಅಂದರೆ ಹಂಗೆ ಮಿಕ್ಸ್ ಮಾಡ್ಕೊತಾ ಇರಬೇಕು. ಯಾಕಂದ್ರೆ ಅದು ತಳ ಹತ್ಕೋಬಾರ್ದಲ್ರಿ, ಅವಾಗವಾಗ ಮಿಕ್ಸ್ ಮಾಡ್ತಾ ಇರಬೇಕು. ಈಗ ಒಂದೆರಡು ನಿಮಿಷ ಮುಚ್ಚಿಡ್ತೀನಿ ರೀ ನಾನು, ಅಂದ್ರೆ ಜಲ್ದಿ ಎಲ್ಲ ಉಮ್ಗೊಯ್ತೈತೆ ಅದು, ಅದಕ್ಕಂತ ಮುಚ್ಚಿಟ್ಟಿದ್ದೀನಿ ರೀ. ಈ ಕಡೆ ಟೊಮೆಟೊನು ಮುಚ್ಚಿಡ್ತೀನಿ, ಯಾಕಂದ್ರೆ ಅದನ್ನು ಸ್ವಲ್ಪ ಮೆತ್ತಗಾಗಲಿ ಅಂಥೇಳಿ. ಈಗ ಎರಡು ಮುಚ್ಚಿಟ್ಟಿದ್ದೆ ರೀ ಒಂದೆರಡು ನಿಮಿಷ. ಈಗ ಟೊಮೆಟೊನು ಮೆತ್ತಗಾಗ್ಯಾವ ನೋಡಿರಿ. ಇನ್ನೂ ಒಂದೊಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇನ್ನೊಂದು ಸ್ವಲ್ಪ ಹುರ್ಕೋಬೇಕ್ರಿ ಇವು. ಮತ್ತು ಬೆಳ್ಳುಳ್ಳಿನೂ ಹಾಕಿ ಸ್ವಲ್ಪ ಹುರ್ಕೊತೀನಿ. ಈ ಕಡೆ ಬೀಟ್ರೂಟ್ ಮಸ್ತಾಗಿ ಮೆತ್ತಗಾಗ್ಬಿಟ್ಟಾವ ನೋಡ್ರಿ. ಈ ರೀತಿ ಮುಚ್ಚಿಟ್ಬಿಟ್ರೆ ಒಂದು ಜಲ್ದಿ ಮೆತ್ತಗಾಗ್ತಾವೆ. ಇದಕ್ಕೆ ಸ್ವಲ್ಪ ನಾನು ಶೇಂಗಾ ಪುಡಿ ಹಾಕ್ತೀನಿ ರೀ. ನೀವು ಬೇಕಂದ್ರೆ ಕಾಯಿನ ತುರಿದ್ಬಿಟ್ಟು ಹಾಕ್ಬೋದು. ಈ ಕಡೆ ಬೆಳ್ಳುಳ್ಳಿ ಕುಲ್ಸ್ ಸಾರಿ ಟೊಮೆಟೊ ಹುರಿಯಾಕೆ ಇಟ್ಟಿದ್ದೆಲ್ರಿ, ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ. ಹಸಿದಾದರೂ ಹಾಕ್ಬೋದು ರೀ, ಬಟ್ ನಾವು ತಿಂತಿಲ್ಲ ತಿಂದ್ಬಿಟ್ರೆ ಬೆಳ್ಳುಳ್ಳಿ ಭಾಳ ಸ್ಮೆಲ್ ಬರ್ತೈತಿ. ಹೊರಗಡೆ ಹೋಗೋರಿದ್ರೆ ಸ್ವಲ್ಪ ಸ್ಮೆಲ್ ಜಾಸ್ತಿ ಬರ್ತೈತಿಲ್ಲ ಬೆಳ್ಳುಳ್ಳಿ ತಿಂದ್ಬಿಟ್ರೆ ಅಂತೇಳಿ ಸ್ವಲ್ಪ ಹುರಿದ್ಬಿಟ್ಟು ಹಾಕಿಬಿಟ್ರೆ ಅದು ಸ್ಮೆಲ್ ಕಮ್ಮಿ ಆಗುತ್ತೆ ರೀ. ಅದಕ್ಕಂತೇಳಿ ಸ್ವಲ್ಪ ಹುರಿಯಾಕೆ ಹಾಕಿದ್ದು. ಟೊಮೆಟೊ ಎಲ್ಲ ಹುರಿದ ಮೇಲೆ ಲಾಸ್ಟಿಗೆ ಹಾಕ್ಬೇಕ್ರಿ, ಫಸ್ಟ್ ಹಾಕಿಬಿಟ್ರೆ ಎಲ್ಲ ಹೊತ್ತು ಬಿಡ್ತೈತಿ. ಹೀಗಾಗಿ ಈಗ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಇಡಂದ್ರೆ ಈ ಕಡೆ ಬೀಟ್ರೂಟ್ ಪಲ್ಯಕ್ಕೂ ಸ್ವಲ್ಪ ಶೇಂಗಾ ಪುಡಿ ಹಾಕ್ತೀನಿ. ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ರೀ. ನಾನು ಆಲ್ರೆಡಿ ಶೇಂಗಾ ಪುಡಿನ ಮಾಡಿ ಇಟ್ಟಿದ್ದೆ ಅಲ್ರಿ, ಬೆಳಗ್ಗೆನೇ ಹುರಿದಿದ್ದೆ ಅಂತ ಹೇಳಿದ್ದೆಲ್ಲ, ಪೌಡ್ರ್ ಮಾಡಿ ಇಟ್ಟಿದ್ದೀನಿ. ಇದು ಒಂದು ಎರಡು ಮೂರು ಚಮಚದಷ್ಟು ಹಾಕ್ತೀನಿ ರೀ. ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಒಬ್ಬೊಬ್ಬರು ಬ್ಯಾಳಿನ ನೆನೆಸ್ಬಿಟ್ಟು ಹಾಕ್ತಾರೆ, ಅದು ಚಲೋ ಆಗ್ತೈತೆ ರೀ. ಹೆಸ್ರು ಬ್ಯಾಳೆ ನೆನೆಸ್ಬಿಟ್ಟು ಹಾಕಿಬಿಟ್ರು ಒಂದು ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಬೀಟ್ರೂಟ್ ಪಲ್ಯ ರೆಡಿ ಆಕೈತೆ ನೋಡಿರಿ. ಸಿಂಪಲ್ಲಾಗಿ ಒಂದ್ಸಲ ನೀವು ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗುತ್ತೆ. ಅವಾಗ ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿರಿ ಚಲೋ ಆಗಿತ್ತೋ ಇಲ್ಲ ಅಂಥೇಳಿ. ಈ ರೀತಿ ಇದಂತೂ ಪಲ್ಯ ರೆಡಿ ಆಯಿತು. ಇನ್ನು ಟೊಮೆಟೊನ ಹುರಿದವ್ರಿ, ಅವನು ತಕ್ಕೊಂಬಿಡ್ತೀನಿ. ತಕ್ಕೊಂಬಿಟ್ಟು ಅದು ತಣ್ಣಗಾಗಬೇಕ್ರಿ, ಆಮೇಲೆ ಚಟ್ನಿ ಮಾಡ್ಕೋಬೇಕು. ಬಿಸಿ ಇದ್ದಾಗ ಮಾಡಕ್ಕೆ ಹೋಗಬಾರ್ದು. ಈಗ ಒಂದು ಪ್ಲೇಟಿಗೆಲ್ಲ ಎತ್ತಿಟ್ಬಿಟ್ಟು ಇಡ್ತೀನಿ ರೀ.
ಅಷ್ಟು ತನಕ ನಾನು ಇದೆಲ್ಲ ಸ್ವಲ್ಪ ಡಬ್ಬಿ ಗಿಬ್ಬಿ ಎಲ್ಲ ಎತ್ತಿ ಇಟ್ಕೊಂಡೆ ರೀ. ಇನ್ನು ಅದು ಕ್ಯಾರೆಟ್ ತುರಿದು ಇಟ್ಟಿದ್ದೆ ಅಂದರೆ ಅದ್ರದ್ದು ಹಲ್ವಾ ಥರ ಮಾಡ್ತೀನಿ. ಹಲ್ವಾನೂ ಅಲ್ಲ, ಈ ಕಡೆ ಸಿರಾನೂ ಅಲ್ಲ, ಅದು ರವಾ ಮತ್ತು ಕ್ಯಾರೆಟನ್ನು ಹಾಕಿಬಿಟ್ಟು ಮಾಡ್ತೀನಿ ರೀ. ಯಾಕಂದ್ರೆ ಒಂದು ಸಲ ನಾನು ಮಾಡಿ ಕೊಟ್ಟಿದ್ದೆ ರೀ ತನುಗ, ಅದು ಭಾಳ ಇಷ್ಟಪಟ್ಟಿದ್ಲು, ಆಕಿನ ಕೇಳಾಕತ್ತಿದ್ಲು ಅಂಥೇಳಿ ನಾನು ಮಾಡಿದ್ದೆ ರೀ. ಮಾಡೋಕೆ ರೆಡಿ ಮಾಡ್ಕೊಂಡಿದ್ದು, ಮಮ್ಮಿ ಮಾಡಿಕೊಡ್ರಿ ಅಂಥೇಳಿ ಅಂದಿದ್ಲ, ಹೀಗಾಗಿ ಮಾಡ್ಬೇಕಂತೇಳಿ ಮಾಡಾಕತ್ತಿದ್ದೀನಿ ರೀ. ರವಾನ ಒಂದೆರಡು ಚಮಚ ತುಪ್ಪ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಕೆಂಪಾಗೋ ಮಟ್ಟ ಹುರ್ಕೋಬೇಕ್ರಿ. ನಾವು ಜಾಸ್ತಿ ಕ್ವಾಂಟಿಟಿ ಒಳಗೆ ಬೇಕಂದ್ರೆ ನೀವು ಜಾಸ್ತಿನೂ ಹಾಕೋಬೋದು. ನಾನಿಲ್ಲಿ ಒಂದು ಸಣ್ಣ ಬಟ್ಲಷ್ಟು ರವೆ ಹಾಕಿದ್ದೀನಿ ರೀ. ಯಾಕಂದ್ರೆ ಒಂದು ಮೂರು ಕ್ಯಾರೆಟ್ ಇದ್ದವಲ್ಲ ಅವಷ್ಟು ತುರಿದ್ಬಿಟ್ಟು ಇಟ್ಟಿದ್ದೀನಿ. ಅಂದ್ರೆ ಕ್ಯಾರೆಟ್ ಕಮ್ಮಿ ಇದ್ದಾಗ ಈ ರೀತಿ ಮಾಡ್ಕೊಳ್ಳೋದಷ್ಟೇ ರೀ. ಈಗ ರವಾನ ಹುರಿಯಾಕೆ ಇಟ್ಟಿದ್ದೀನಿ. ಸ್ವಲ್ಪ ಗೋಡಂಬಿ ಬಾದಾಮಿ ಕಟ್ ಮಾಡಿ ಇಟ್ಟೆ ರೀ, ಇಡಾಕತ್ತಿದ್ದೀನಿ. ನಮ್ಮ ತನು ಬಂದ್ಲು, ಮಮ್ಮಿ ಹೆಣಲ್ ಹಾಕ್ರಿ ಅಂತೇಳಿ. ಹೆಣಲ್ ಹಾಕೊಳಕ್ಕೆ ಬರಂಗಿಲ್ಲ ರೀ ಆಕೆಗೆ, ಹಿಂಗಾಗಿ ಮತ್ತೆ ಆಕೆಗೆ ಹೆಣಲ್ ಹಾಕಕ್ಕೆ ಬಂದೆ. ಒಂದೊಂದು ಕೆಲಸ ಹಾಗೆ ಕಂಟಿನ್ಯೂ ಮಾಡ್ತಾನೆ ಹೋಗ್ಬೇಕ್ರಿ, ಅದು ಅಲ್ಲೇ ಬಿಡೋದು ಮತ್ತೊಂದು ಮಾಡೋದು ಹಿಂಗೆ ಆಗ್ತೈತಿ. ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಹೆಣ್ಮಕ್ಳಿಗೆ ಹಿಂಗೆ ರೀ. ಇದು ಬೆಳಿಗ್ಗೆ ಒಬ್ರು ಕಾಫಿ ಮಾಡಿಕೊಡು ಅಂತಾರೆ, ಒಬ್ರು ಚಹಾ ಮಾಡಿಕೊಡು ಅಂತಾರೆ, ಒಬ್ರು ಏನೋ ಮಕ್ಳು ಕೇಳ್ತಿರ್ತಾವೆ, ಎಲ್ಲನ ಹೆಣ್ಮಕ್ಳು ಮ್ಯಾನೇಜ್ ಮಾಡ್ತಾರೆ ನೋಡಿರಿ. ಅಂದ್ ಕೈ ಅಷ್ಟು ತೊಗೊಂಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಿದೆ. ಯಾಕೆ ಕೈ ತೊಗೊಂಡಿದ್ದು ಯಾಕೆ ತೋರಿಸ್ದೆ ಅಂದರೆ, ನೀವು ಮತ್ತೆ ಕಮೆಂಟ್ ಮಾಡಿಬಿಡ್ತಿರಲ್ಲ ಕೈ ತಗೊಂಡಿಲ್ಲ ಹಾಗೆ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ರಿ ಅಂತೇಳಿ, ಅದಕ್ಕಂಥೇಳಿ ಅಷ್ಟೇ ತೋರಿಸ್ತಿದ್ದೆ ಅಷ್ಟೇ ರೀ. ಈಗ ರವಾನು ಹುರಿದೈತೆ ನೋಡಿರಿ, ತಗೊಂಬಿಡ್ತೀನಿ. ಒಂದು ಪ್ಲೇಟಿಗೆ ತಕ್ಕೊಂಡು ಇಟ್ಕೊತೀನಿ ರೀ. ಮತ್ತು ಅದೇ ಬಾಣಲಿಗೆನೇ ಒಂದೆರಡು ಚಮಚದಷ್ಟು ತುಪ್ಪನ ಹಾಕಿಬಿಟ್ಟು ಗೋಡಂಬಿ ಬಾದಾಮಿ ಏನು ಕಟ್ ಮಾಡಿ ಇಟ್ಟಿದ್ದೀವಲ್ಲ ರೀ ಅವನ್ನ ಹುರ್ಕೊತೀನಿ. ಫಸ್ಟಿಗೆ ಬಾದಾಮಿನ ಹಾಕ್ತೀನಿ ರೀ. ಅವು ಸ್ವಲ್ಪ ಲೇಟ್ ಮಾಡಿ ಹುರಿತಾವಲ್ಲ, ಅದಕ್ಕೆ ಫಸ್ಟಿಗೆ ಬಾದಾಮಿ ಹಾಕಿದೆ, ಆಮೇಲೆ ಗೋಡಂಬಿ ಹಾಕೋಬೇಕು. ದ್ರಾಕ್ಷಿ ಏನಿತ್ತಲ್ಲ ಲಾಸ್ಟಿಗೆ ಹಾಕ್ಬೇಕು ರೀ, ಅವು ಜಲ್ದಿ ಹೊತ್ತು ಬಿಡ್ತಾವಲ್ಲ. ಹೀಗಾಗಿ ಈ ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿ ಹುರ್ಕೊಂಡ್ಮೇಲೆ ಇವು ದ್ರಾಕ್ಷಿ ಏನದಾವಲ್ಲ ರೀ ಮನ್ಯಾಗ ಮಾಡಿದ್ದು ನಾನು. ಅಂದ್ರೆ ದ್ರಾಕ್ಷಿ ಇದ್ದಿದ್ದು ಮನ್ಯಾಗನೇ ಈ ರೀತಿ ಒಣ ದ್ರಾಕ್ಷಿ ಮಾಡಿದ್ರಿ. ಅವನ್ನ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಎತ್ತಿ ಇಟ್ಕೊತೀನಿ ರೀ. ಈಗ ಎಲ್ಲ ಹುರಿದಾವ ನೋಡಿರಿ, ಎತ್ತಿ ಇಟ್ಕೊಂಬಿಡೋಣ. ಅದರ ಅವಕ್ಕನ ತಗ ತಕ್ಕೊತೀನಿ. ಇದು ಬಾಣ್ಲಿಗೆ ನಾನು ಕ್ಯಾರೆಟ್ ಏನು ತುರಿದು ಇಟ್ಟಿದ್ದೆ ಅಂದ್ರೆ ತುಪ್ಪ ಅಂತೂ ಐತಿ ಇನ್ನೂ ಒಂದು ಎರಡು ಸ್ಪೂನ್ ಅಷ್ಟೆ. ಅದಕ್ಕನ ಕ್ಯಾರೆಟ್ ತುರಿದ್ಬಿಟ್ಟು ಹಾಕಿ ಹುರ್ಕೋಬೇಕ್ರಿ. ಮೆತ್ತಗಾಗೋ ಮಟ್ಟ ಕ್ಯಾರೆಟ್ ಹುರ್ಕೋಬೇಕಾಗುತ್ತೆ. ಇದು ಮಾಡ ಬಂದಾಗ ಖವಾ ಮಾತ್ರ ಹಾಕಿಬಿಟ್ರೆ ಇನ್ನೂ ಮಸ್ತ್ ಆಗುತ್ತೆ ರೀ. ಅಂದ್ರೆ ಒಂದು ಬಟ್ಲಷ್ಟು ಖವಾ ಹಾಕಿಬಿಟ್ರೆ ಭಾಳ ಟೇಸ್ಟ್ ಆಗುತ್ತೆ. ಚಪಾತಿ ಸಂಗಟ ಪುರಿ ಸಂಗಟನ ತಿನ್ಬೋದು ರೀ, ಅಷ್ಟು ಮಸ್ತ್ ಆಗುತ್ತೆ ಅದು. ಈಗ ಹುರ್ಕೊಳ್ಳಂದ್ರೆ ಅಂದ್ರೆ ಚಲೋತ್ನಾಗ ಹುರ್ಕೊಂಬಿಟ್ರೆ ಅದು ಟೇಸ್ಟ್ ಆಗುತ್ತಲ್ಲ. ಈಗ ಸಣ್ಣ ಉರಿ ಇಟ್ಬಿಟ್ಟು ಈ ಕಡೆ ನಾನು ಚಟ್ನಿನ ರೆಡಿ ಮಾಡ್ಕೊತೀನಿ ರೀ. ಅಂದ್ರೆ ಒನ್ ಬೈ ಒನ್ ಮಾಡ್ಕೊಂಬಿಡ್ಬೇಕ್ರಿ, ಯಾಕಂದ್ರೆ ತನ್ನೊಂದು ಸ್ಕೂಲ ಐತಲ್ಲ, ಆಕೆಗೆ ಜಲ್ದಿನ ಮಾಡಿಕೊಡ್ಬೇಕು. ಅದಕ್ಕೆ ಈ ಕಡೆ ಕ್ಯಾರೆಟ್ ಹುರಿ ಮಟ್ಟ ಚಟ್ನಿ ಅಷ್ಟು ಮಾಡ್ಕೊಂಬಿಡ್ಬೇಕಂತೇಳಿ ಮಾಡ್ಕೊಳತ್ತಿದ್ದೀನಿ. ಸ್ವಲ್ಪ ಶೇಂಗಾ ಹಾಕಿದ್ದೀನಿ ರೀ, ಕರಿಬೇವು, ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಬೆಲ್ಲ ಹಾಕ್ಬೇಕ್ರಿ. ಬೆಲ್ಲನ ಕುಟ್ಟಿಟ್ಟಿಲ್ಲ ನಾನು, ಅದು ಕುಟ್ಟಿಡ್ಬೇಕಾಗೈತಿ, ಅದು ನೆನಪು ಆಗಲಾಗೈತ್ರಿ. ಅದಕ್ಕಂತ ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕೋಣಂತ ಹಾಕಕತ್ತಿದ್ದೀನಿ. ನೀವು ಸಕ್ಕರೆ ಆದರೂ ಹಾಕ್ಬೋದು, ಅದು ನಿಮ್ಮ ಇಷ್ಟ ರೀ. ಸಕ್ಕರೆ ಅಥವಾ ಬೆಲ್ಲ ಯಾವುದಾದ್ರೂ ಸ್ವಲ್ಪ ಹಾಕ್ಬೇಕು, ಯಾಕಂದ್ರೆ ಟೊಮೆಟೊ ಹುಳಿ ಇರ್ತಾವಲ್ರಿ, ಹೀಗಾಗಿ ಸ್ವಲ್ಪ ಹಾಕಿಬಿಟ್ರೆ ಅದು ಹುಳಿ ಐತ್ಲ ಬ್ಯಾಲೆನ್ಸ್ ಆಗುತ್ತೆ. ಇಲ್ಲೇನು ಟೊಮೆಟೊ ಮತ್ತು ಬೆಳ್ಳುಳ್ಳಿ ಮೆಣ್ಸಿನ್ಕಾಯಿ ಹುರಿದು ಇಟ್ಟಿದ್ದೀವಲ್ರಿ, ಅದನ್ನ ಹಾಕಿಬಿಡ್ಬೇಕು. ಮತ್ತು ಒಂದು ಚಮಚದಷ್ಟು ಜೀರಿಗೆ ಹಾಕ್ಬೇಕು ರೀ. ನೀವು ಹುರಿದಾದ್ರೂ ಹಾಕ್ಬೋದು, ಇಲ್ಲ ಹಂಗಾದ್ರೂ ಹಾಕ್ಬೋದು. ಈಗ ಮಿಕ್ಸರ್ಗೆ ಗ್ರೈಂಡ್ ಮಾಡ್ಕೋದ್ರಿ. ಕಲಿ ಒಳಗೆ ಕುಟ್ರಂತೂ ಸಾರಿ, ಇದನ್ನ ಎಳ್ಳೊಂದು ಹಾಕೋದು ನೆನಪಾರಿದ್ದೆ. ಎಳ್ಳು ಒಂದು ಎರಡು ಸ ಚಮಚದಷ್ಟು ಎಳ್ಳು ಹಾಕಿದಿದ್ರೆ ಹಾಕಿಬಿಟ್ಟು ಮಿಕ್ಸರ್ಗೆ ಗ್ರೈಂಡ್ ಮಾಡ್ಕೋಬೇಕ್ರಿ. ಅಂದ್ರೆ ಕಂಟಿನ್ಯೂ ಚಾಲು ಮಾಡಬಾರ್ದು, ಭಾಳ ನೈಸಾಗಿ ಮಾಡ್ಕೋಬಾರ್ದು ರೀ. ಅದು ಮಿಕ್ಸ್ ಮಾಡ್ಕೊತ ಸ್ವಲ್ಪ ಆನ್ ಆಫ್ ಮಾಡ್ಕೊತ ಇರ್ಬೇಕ್ರಿ. ಅಂದ್ರೆ ಬಂದ್ ಮಾಡೋದು ಚಾಲು ಮಾಡೋದು ಮಾಡ್ತಾಯಿದ್ರೆ ಏನಾಗುತ್ತಂದ್ರೆ ಅದು ಸ್ವಲ್ಪ ತರಿ ತರಿಯಾಗಿ ಆಗುತ್ತೆ. ಭಾಳ ಫುಲ್ ಹಿಟ್ಟುಗತ್ಲೆ ಆಗ್ಬಿಡ್ತಂದ್ರೆ ಏನಾಗುತ್ತಲ್ಲ, ಚಟ್ನಿದ ಟೇಸ್ಟ ಹೋಗ್ಬಿಡ್ತೈತ್ರಿ. ಈಗ ಈ ಚಟ್ನಿ ರೆಡಿ ಆಗೈತೆ ನೋಡಿರಿ. ಈ ರೀತಿ ಆಗಬೇಕು, ಸ್ವಲ್ಪ ತರಿ ತರಿಯಾಗಿ. ಇನ್ನೂ ಒಂದು ಪ್ಲೇಟಿಗೆ ಎತ್ತಿ ಇಟ್ಕೊತಿದ್ರೆ ನೀವು ಬೇಕಂದ್ರೆ ಒಗ್ಗರಣೆ ಹಾಕ್ಬೋದು, ಬಟ್ ನಾ ಏನು ಹಾಕಂಗಿಲ್ಲ ರೀ ಯಾವಾಗಲೂ, ಅದಕ್ಕೆ ಹಾಕಕ್ಕೆ ಹೋಗಿಲ್ಲ. ನೀವು ಒಗ್ಗರಣೆ ಬೇಕಂದ್ರೆ ಸ್ವಲ್ಪ ಜೀರಿಗೆ ಮತ್ತು ಕರಿಬೇವು ಸೊಪ್ಪು ಮತ್ತು ಸ್ವಲ್ಪ ಹಿಂಗೆ ಹಾಕಿ ಒಗ್ಗರಣೆ ಹಾಕ್ಕೋಬೋದು. ಇಲ್ಲಿ ಚಟ್ನಿ ರೆಡಿ ಆಗೈತೆ ನೋಡಿರಿ, ಹಸಿ ಟೊಮೆಟೊ ಚಟ್ನಿ ಮಸ್ತಾಗೆ. ಇದು ಭಾಳ ಮಸ್ತ್ ಆಗುತ್ತೆ ಅನ್ನ ಚಪಾತಿಗೆ ರೊಟ್ಟಿಗೆ ಎಲ್ಲದಕ್ಕೂ ಮಸ್ತ್ ಹತ್ತೈತ್ರಿ. ಬಿಸಿ ಬಿಸಿ ಅನ್ನಕ್ಕೂ ಹಾಕೊಂಡು ಕಲ್ಸ್ಕೊಂಡು ತಿನ್ಬೋದು. ಈ ಕಡೆ ಕ್ಯಾರೆಟ್ ಹುರ್ಯಾಕತ್ ಹುರಿದಾವ ನೋಡ್ರಿ ಆಲ್ರೆಡಿ. ನಮ್ಮ ತನುಂದ ಟೈಮ್ ಆಗೈತ್ರಿ, ಹಿಂಗಾಗಿ ಚಪಾತಿ ಮಾಡ್ರಿ ಮಮ್ಮಿ ಅಂತ ಹೇಳಾಕತ್ತಿದ್ಲು. ಯಾಕಂದ್ರೆ ಇದನ್ನ ರೆಡಿ ಮಾಡ್ಬೇಕಂದ್ರೆ ಹಾಲು ತಂದು ಕೊಟ್ಟಿದ್ದಿಲ್ಲ ರೀ, ಅದಕ್ಕೆ ಹಾಲು ಇದ್ದಿತ್ತಿಲ್ಲ. ಇನ್ನು ಯಾವಾಗ ತೊಗೊಂಬಾ ಅಂತ ಹೇಳಾಕತ್ತಿದ್ದೀನಿ, ಆದ್ರೆ ಒಬ್ಬರು ಹೋಗಾಕ ತಯಾರಿಲ್ಲ. ಮನು ಜಳಕಕ್ಕೆ ಹೋಗ್ಯಾನೋ ಬರಟಿಗೆ ತನು ರೆಡಿ ಆಗಿಬಿಡ್ತಾಳು. ಮಮ್ಮಿ ಮಾಡಿಕೊಡ್ರಿ, ಇನ್ನೂ ಲೇಟ್ ಆಗುತ್ತೆ, ನಾನು ಸ್ಕೂಲಿಗೆ ಹೋಗ್ತೀನಿ ಅಂತ ಅಂದ್ಲು. ಮತ್ತು ಚಪಾತಿ ಮಾಡೋಕೆ ಸ್ಟಾರ್ಟ್ ಮಾಡಿದೆ ರೀ. ಅದನ್ನ ಅಲ್ಲೇ ಇಟ್ಬಿಟ್ಟು ಹಿಂಗೆ ನೋಡಿರಿ, ಅದನ್ನ ಕಮ್ ಹಾಲು ತಂದು ಕೊಟ್ಟಿದ್ರೆ ಅದು ಜಲ್ದಿ ಕಂಪ್ಲೀಟ್ ಮಾಡಿಬಿಡ್ತಿದ್ದೆ. ಆಕಿನ ಸ್ವಲ್ಪ ತಿಂದು ಹೋಗ್ತಿದ್ಲು ಪಾಪ, ಆಕಿನ ಸಲಿಂದನೇ ಮಾಡಿದ್ದು, ಬಟ್ ಹಂಗೆ ಹೋದ್ಲು, ಬೇಜಾರಾಯ್ತು ನನಗೆ. ಅದಕ್ಕೆ ಚಪಾತಿ ಅಷ್ಟು ಮಾಡಿಬಿಡೋಣ ಅಂಥೇಳಿ ಡಬ್ಬಿ ಕಟ್ಕೊಂಡು ಊಟ ಮಾಡಿ ಹೋಗ್ಬೇಕಂದ್ರೆ ಹೀಗಾಗಿ ಎಂಟು ಹದಿನೈದಕ್ಕೆ ಎಂಟೂವರೆ ಒಳಗಡೆ ಹೋಗ್ತಾರೆ. ಹಿಂಗಾಗಿ ಜಲ್ದಿ ಮಾಡಿಕೊಡ್ಬೇಕು. ನಾನು ಎಷ್ಟು ಜಲ್ದಿ ಎದ್ದು ಮಾಡೋಕೆ ಪ್ರಯತ್ನ ಪಡ್ತೀನಲ್ಲ, ಅಂದ್ರೂ ಲೇಟ್ ಆಗುತ್ತೆ. ಹಾಲು ತಂದು ಕೊಟ್ಟಿದ್ರೆ ಇನ್ಕ ರೆಡಿ ಮಾಡಿಬಿಡ್ತಿದ್ದೆ ರೀ, ಅದಕ್ಕೆ ಹಾಲು ಬೇಕಾಗ್ತೈತಲ್ಲ. ಹೀಗಾಗಿ ಮನುಗೆ ಹೇಳಿದೆ, ಮಮ್ಮಿ ಜಳಕ ಮಾಡಿ ತಂದು ಕೊಡ್ತೀನಿ ಅಂಥೇಳಿ ಅವ ಜಳಕಕ್ಕೆ ಹೋದ ರೀ. ಹೀಗಾಗಿ ನಮ್ಮ ಮನೆಯವ್ರಂತೂ ಜಳಕ ಮಾಡಿ ಕುಂತು ಬಿಟ್ಟಾರು. ಮನು ಕಳ್ಸು ಅಂತ ಹೇಳಿದ್ರು, ಅವ ಹಂಗೆ ಹೇಳ್ದ. ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ಅದನ್ನ ಸೈಡಿಗೆ ಇಟ್ಬಿಟ್ಟು ಈಗ ಚಪಾತಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ರೀ. ಒಂದು ಖುಷಿ ವಿಷಯ ರೀ, ನನ್ನ ಚಾನಲ್ ಒಳಗೆ ಒನ್ ಕೆ ಸಬ್ಸ್ಕ್ರೈಬರ್ ಆಗ್ಯಾರು. ಅದು ನಿಮ್ಮ ಆಶೀರ್ವಾದ ನಿಮ್ಮ ಪ್ರೀತಿಯಿಂದ ಸಿಕ್ಕೈತ್ರಿ. ಯಾವಾಗಲೂ ನಿಮ್ಮ ಆಶೀರ್ವಾದ ನಿಮ್ಮ ಪ್ರೀತಿ ಸದಾ ನಮ್ಮ ಮೇಲೆ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ ರೀ. ಫುಲ್ ಖುಷಿ ಆಗೈತೆ ನನಗಂತೂ ಒನ್ ಕೆ ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ. ಒಂದೇನೋ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಪ್ರತಿಫಲ ಸಿಕ್ಕೈತಂದ್ರೆ ಎಲ್ಲರಿಗೂ ಖುಷಿ ಆಗುತ್ತಲ್ರಿ. ಅದು ಎಲ್ಲ ನಿಮ್ಮ ಆಶೀರ್ವಾದದಿಂದ ನನಗೆ ಸಿಕ್ಕೈತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ರೀ.
ಈಗ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ರೀ. ಚಪಾತಿ ಅಷ್ಟು ಮಾಡಿಬಿಟ್ಟು ಆಮೇಲೆ ಆಕೆ ಡಬ್ಬಿ ಕಟ್ಟಿ ಕೊಡ್ತೀನಿ ರೀ. ಲೇಟ್ ಆಗ್ಬಿಡ್ತೈತಿ, ಹಿಂಗಾಗಿ ಅದನ್ನ ಹಾಲು ತಂದು ಕೊಟ್ಟಿರ ಅದೊಂದು ರೆಡಿ ಮಾಡಿಬಿಟ್ರೆ ಒಂದು ಏನೋ ಸಮಾಧಾನ ಅನ್ನಿಸ್ತಿತ್ತು. ಬಟ್ ಕೇಳಂಗಿಲ್ಲಲ್ರಿ, ಪಟ್ನೆ ಹೋಗಿ ಬರಂಗೇ ಇಲ್ಲ ಹುಡುಗರು, ಅಷ್ಟು ಬೇಸರ ಮಾಡ್ಕೊಂಡ್ಬಿಡ್ತಾರೆ. ಚಪಾತಿ ಮಾಡೋ ಹೆಂಗೆ ಗೊತ್ತೇನ್ರಿ, ಸ್ವಲ್ಪ ಹಿಟ್ಟೆ ಮೆತ್ತಗೆ ಮಾಡ್ಕೊಂಡ್ಬಿಟ್ರೆ ಮೆತ್ತಗೆ ಆಗ್ತಾವೆ ಚಪಾತಿ. ಸ್ವಲ್ಪ ಭಾಳ ಗಟ್ಟಿ ಮಾಡ್ಕೊಂಡ್ಬಿಟ್ರೆ ಅಷ್ಟು ಮೆತ್ತಗೆ ಆಗಂಗಿಲ್ಲ ರೀ ಚಪಾತಿ. ಇದೊಂದು ಟಿಪ್ ಅಂತ ಅನ್ಕೋರಿ. ಸ್ವಲ್ಪ ಹಿಟ್ಟು ಮೆತ್ತಗೆ ಕಲಿಸ್ಬಿಟ್ರೆ ಮೆತ್ತಗೆ ಆಗ್ತಾವೆ ಚಪಾತಿ. ಹಾಗಾದ್ರೆ ಎಷ್ಟು ಮೆತ್ತಗಾಗಿ ರೆಡಿ ಆಗ್ತಾವೆ. ಈಗ ನನ್ನ ತನು ಬಂದ್ರೆ ಆಕಿ ಫಸ್ಟಿಗೆ ಊಟಕ್ಕೆ ಹಚ್ಚಿ ಕೊಟ್ಬಿಟ್ಟು ಆಮೇಲೆ ಡಬ್ಬಿ ಕಟ್ತೀನಿ. ಮತ್ತು ಮನು ಜಳಕ ಮಾಡಿ ಬಂದಂದ್ರೆ ಅವನಿಗೆ ಹಾಲು ಕಾಸಿ ಹಾಲು ತಂದು ಕೊಟ್ಟಾನು, ಹಾಲು ಕಾಸಿ ಕೊಡ್ಬೇಕಂತೆ. ಈಗ ಫಸ್ಟಿಗೆ ಹಾಲು ಕಾಸಕ್ಕೆ ಇಡ್ತೀನಿ ರೀ. ಅದು ಅದು ಕ್ಯಾರೆಟ್ ಹಲ್ವಾ ಮಾಡೋಕ್ಕೂ ಆಗುತ್ತೆ, ಮತ್ತು ಅವನಿಗಷ್ಟು ಹಾಲು ಹಾಕಿ ಕೊಡೋಕ್ಕೂ ಆಗುತ್ತೆ ರೀ. ಪ್ರೋಟೀನ್ ಪೌಡ್ರ್ ಮಾಡಿ ಇಟ್ಟಿದ್ದಿಲ್ಲ, ಸ್ವಲ್ಪ ಹಾಲ್ದಾಗ ಹಾಕೊಂಡು ಕುಡಿತಾನಲ್ಲ, ಹೀಗಾಗಿ ಫಸ್ಟಿಗೆ ಹಾಲು ಕಾಸಕ್ಕೆ ಇಡ್ತೀನಿ.
ನಾಷ್ಟ ಮಾಡಿ
ತಂದಿಟ್ಟ ಅಂದರೆ
ಅದು ಮಾಡಿ ಅದಕ್ಕೆ.
ಅದೇ ಹಾಲು ಕಾಸು ಹಾಕ್ಬೇಕಂತ
ಸಾರಿ, ನಾನು ಬೆಳೆಸಿಲ್ಲ.
ಬೆಳೆಸ್ತೀನಿ ಬಿಡು. ಏನ್ ಮಾಡ್ತೀವಿ, ಒಂದು ಕೆಲಸ ಮಾಡಕ್ ಹೋಗಿ ಮತ್ತೊಂದು ಏನಾರ ಮಾಡಿಬಿಡ್ತೀವಿ ಅದಕ್ಕೆ. ಹ್ಮ್ ಹ್ಮ್
ಯಾಕೆ?
ಗಡಿಬಿಡಿ ಮಾಡಕ್ಕೆ ಹೋದ್ರೆ ಏನಾರ ಒಂದು ಚೆಲ್ ಬಿಡ್ತೈತ್ರಿ. ಎಣ್ಣೆ ಹಚ್ಚಕ್ಕೆ ನೋಡಿದ್ದೆಲ್ಲ ಚಪಾತಿಗೆ ಅದನ್ನ ಚೆಲ್ ಬಿಡ್ತು.
ನಾ ಹಾಕ್ತೇನೆ ಸರಿನೇ.
ಇನ್ನು ಮತ್ತಷ್ಟೇ ಕ್ಲೀನ್ ಮಾಡೋ ಕೆಲಸ ನೋಡ್ರಿ. ಎಣ್ಣೆ ಚೆಲ್ಲಿತ್ತಲ್ರಿ, ಅದನ್ನೆಲ್ಲ ಒರೆಸ್ಬಿಟ್ಟು ಇನ್ನು ಅದು ಹಲ್ವಾ ಮಾಡೋಕ್ಕೆ ರೆಡಿ ಮಾಡಾಕತ್ತೀನಿ ರೀ. ತನು ಹೋಗಟ್ಟಿಗೆ ಮಾಡ್ಬೇಕಂತ ಭಾಳ ಪ್ರಯತ್ನ ಪಟ್ಟೆ, ಬಟ್ ಆಗಲೇ ಇಲ್ಲ. ಈಗ ಹುರಿದಿಟ್ಟಿದ್ದ ಕ್ಯಾರೆಟಿಗೆ ಸ್ವಲ್ಪ ಒಂದು ಅರ್ಧ ಲೀಟ್ರ್ ಅಷ್ಟು ಹಾಲು ಹಾಕ್ಬೇಕ್ರಿ, ಅಂದ್ರೆ ಸ್ವಲ್ಪ ಕಮ್ಮಿ. ಈಗ ಮನುಗಷ್ಟ ಹಾಲು ಹಾಕಿಟ್ಟಿದ್ದೀನಿ, ಒಂದು ಪ್ರೋಟೀನ್ ಪೌಡ್ರ್ ಹಾಕಿ ಕುಡಿತಾನ್ರಿ. ಇದನ್ನ ಕ್ಯಾರೆಟ್ ಹಾಕಿ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದನ್ನೇನು ರವೆ ಹುರಿದಿಟ್ಟಿದ್ದೀವಲ್ರಿ ಅದನ್ನ ಹಾಕಬೇಕಾಗುತ್ತೆ. ಹಾಲು ನೋಡ್ಕೊಂಡು ಹಾಕ್ಬೇಕ್ರಿ, ಅದು ಕುದಿಯಾಕೆ ಎಷ್ಟು ಹಾಲು ಬೇಕಾಗ್ತಾವಲ್ಲ ಅಷ್ಟು. ಇಲ್ಲಾಂದ್ರೆ ನೀರು ಹಾಕಿ ಮಾಡ್ಕೋಬೋದು, ಬಟ್ ಅಷ್ಟು ರುಚಿ ಬರೋಂಗಿಲ್ಲ. ಸ್ವಲ್ಪ ಹಾಲು ಹಾಕಿಬಿಟ್ರೆ ರುಚಿ ಆಗುತ್ತೆ ರೀ. ಈ ಕಡೆ ನಮ್ಮ ಮನೊಂದು ಪ್ರೋಟೀನ್ ಪೌಡ್ರ್ ನೋಡ್ರಿ, ಸ್ವಲ್ಪ ಜಾಸ್ತಿ ಹಾಕೊಂಡು ಕುಡಿ ಅಂದ್ರೆ ಇಲ್ಲ ಅಂತ ಭಾಳ ಒಲ್ ಅನ್ಸುತ್ತತ್ತ ಅವನಿಗೆ, ಅದಕ್ಕೆ ಸ್ವಲ್ಪ ಕುಡಿತಾನಂತ್ರಿ. ಒಂದು ದೊಡ್ಡ ಗ್ಲಾಸ್ಲೆ ಹಾಲು ಹಾಕೊಂಡು ಕುಡಿದ್ರೆ ಸ್ವಲ್ಪ ಅದು ಶಕ್ತಿ ಬರ್ತೈತಿ, ದಪ್ಪ ಆಗ್ತಾರೆ. ಬಿಟ್ಟು ನಾವು ಇಷ್ಟಿಷ್ಟ ಇಲಿ ಮರಿಗಟ್ಲೆ ಇಲಿ ಮರಿಗಟ್ಲೆ ಕುಡಿದು ಬಿಟ್ರೆ ಅದು ಹೆಂಗೆ ದಪ್ಪ ಆಗ್ತಾರೆ ಜಲ್ದಿ. ಅವಂದು ನಂದು ಅದನ್ನ ನಡೆದಿತ್ತು.
ಇಷ್ಟ ಸಣ್ಣ ಕಪ್ ಒಳಗೆ ಕುಡಿಯಾಕತ್ತಾನು. ಈಗ ರವೆ ಹಾಕಿಬಿಟ್ಟು ಒಂದೆರಡು ನಿಮಿಷ ಕುದಿಸ್ಕೋಬೇಕ್ರಿ, ಅಂದ್ರೆ ಗಟ್ಟಿ ಆಗೋ ಮಟ್ಟ ಕುದಿಸ್ಬೇಕದು.
ಎಷ್ಟು ನಿಮಿಷ ಕುದಿಸ್ಕೋಬೇಕು? ಈಗ ಒಂದು ಎರಡು ಮೂರು ನಿಮಿಷ ಕುದಿಸ್ಕೊಂಡ್ಬಿಟ್ರೆ ರೆಡಿ ಆಕೈತೆ ನೋಡ್ರಿ. ಆಮೇಲೆ ತೋರಿಸ್ತೀವಿ.
ಈಗ ಕುದ್ದು ಗಟ್ಟಿ ಆದ್ಮೇಲೆ ರೀ ಒಂದೆರಡು ಏಲಕ್ಕಿನ ಕುಟ್ಟಿ ಹಾಕಿದ್ದೀನಿ ಮತ್ತು ಒಂದು ಬಟ್ಲಷ್ಟು ಸಕ್ಕರೆ ರೀ. ಅಂದ್ರೆ ಅದಕ್ಕೆ ಎಷ್ಟು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಸಕ್ಕರೆ ಹಾಕಬೇಕು.
ನೋಡ್ರಿ, ನಮ್ಮ ಮಮ್ಮಿ ಗ್ಯಾಸ್ ಕಟ್ಟಿ ಆಗ್ತದೆ ಇದು ಮಾಡಿಟ್ರು ಮಮ್ಮಿ. ನಮ್ಮ ಮಮ್ಮಿದು ಒಂದು ಟಾರ್ಗೆಟ್ ಇತ್ತು ರೀ, ಅದು ಪೂರಾ ಆಗಲಿಲ್ಲ. ಇನ್ನೇಗ ನಮ್ಮ ತನು ಹೋಗಟ್ಟಿಗೆ ಮಮ್ಮಿಗೆ ಗಾಜರಿ ಗಜ್ರಿ ಹಲ್ವಾ ಮಾಡಿಕೊಡೋದಿತ್ತು ಖರೆ. ಅದ್ರ ಲಾಸ್ಟ್ ಎಂಡಿಗೆ ತನು ಹೋಗ್ಬಿಟ್ಲು. ಖರೆ ನಾ ತಿಂದು
ತಿನ್ಲ.
ಇದು ಕುಡ್ದಿನ ಆಮೇಲೆ ಬಂತು. ಸೊ ಇದು ಈಗ ರೆಡಿ ಆಗೈತೆ ನೋಡ್ರಿ. ನಮ್ಮ ಮಮ್ಮಿ ನಾಷ್ಟ ಮಾಡಿ ಟೇಸ್ಟ್ ಮಾಡಿ ಹೇಳ್ತಾರೆ.
ಆಮೇಲೆ ಟೇಸ್ಟ್ ಮಾಡ್ತೀನಿ. ಈಗ ಚಪಾತಿ ಮಾಡ್ತೀನಿ ಫಸ್ಟಿಗೆ. ಅಷ್ಟು ಚಪಾತಿ ಮಾಡಿ ಆಮೇಲೆ ಎಲ್ಲ ಟೇಸ್ಟ್ ಮಾಡೋಣ ಸಾವಕಾಶ ಕೂತ್. ಈಗ ಎಲ್ಲ ಅಡುಗೆ ರೆಡಿ ಆಗೈತೆ ನೋಡ್ರಿ. ಎಲ್ಲರದ್ದು ಊಟನೂ ಆಯಿತು. ಇನ್ನು ಲಾಸ್ಟ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಾಂಡೆ ಗಿಂಡೆ ಎಲ್ಲ ತೊಳೆದು ನಾನೀಗ ಅಡುಗೆ ಸಾರಿ ಊಟ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದರೆ ಪ್ಲೇಟ್ ಹಚ್ಕೊಳತ್ತಿದ್ದೀನಿ. ಟೊಮೆಟೊ ಕಾಯಿ ಚಟ್ನಿ ಮತ್ತು ಬೀಟ್ರೂಟ್ ಪಲ್ಯ. ಇನ್ನು ಕುಂತ್ಬಿಟ್ಟು ಆರಾಮ ನಿವಾಂತಾಗಿ ಉಣ್ಣೋದ್ರಿ. ಎಲ್ಲರದು ಆಗೈತಲ್ಲ ಆಲ್ರೆಡಿ. ನಮ್ಮ ಮನೆಯವ್ರಿಗೆ ಅಷ್ಟೇ ಡಬ್ಬಿ ಕಟ್ಬೇಕ್ರಿ. ಇನ್ನು ಅರ್ಧ ತಾಸು ಟೈಮ್ ಐತ್ರಿ. ಅಷ್ಟು ತನಕ ಊಟ ಮಾಡಿಬಿಡೋಣ ಅಂತೇಳಿ ಮಾಡಾಕತ್ತಿದ್ದೀನಿ. ಅದು ಒಂದು ಸುಮ್ಮನೆ ಕಟ್ಟಿಡಕ್ಕೆ ಇಡೋದು ಬೇಡ ಅಂತೇಳಿ ಫಸ್ಟಿಗೆ ಊಟ ಮಾಡಿ ಆಮೇಲೆ ಕಟ್ಟೋಣ ಅಂತೇಳಿ ಊಟ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಪ್ಲೇಟ್ ಹಚ್ಕೊಳತ್ತಿದ್ದೀನಿ. ಕ್ಯಾರೆಟ್ ಮತ್ತು ರವೆ ಹಾಕಿ ಮಾಡಿದ್ದ ಹಲ್ವಾ ಅಥವಾ ಶಿರಾ ಯಾವುದಾದ್ರೂ ಒಂದು ಅನ್ಬೋದು. ಈಗ ಮಸ್ತಾಗೆ ಪ್ಲೇಟ್ ರೆಡಿ ಆಗೈತೆ ನೋಡಿರಿ. ಟೊಮೆಟೊ ಕಾಯಿ ಚಟ್ನಿ ಅಂತೂ ಭಾಳ ಮಸ್ತ್ ಹತ್ತೈತಿ. ಹಲ್ವಾ ತನೂ ತಿಂದು ಹೋಗಲಿಲ್ಲ ರೀ. ಮನು ಸ್ವಲ್ಪ ತಿಂದು, ನನ್ನ ಮನೆಯವ್ರಿಗೆ ಒಲ್ಲ ಅಂತವ್ರಿಗೆ ಇಷ್ಟ ಇಷ್ಟ ಇಲ್ಲ ಅಂತ್ರಿ. ಅದಕ್ಕಂತೇಳಿ ಅವರು ತಿನ್ನಲಿಲ್ಲ. ಹೀಗಾಗಿ ಅದು ಹಾಗೆ ಉಳ್ದೈತಿ. ಸಂಜೆ ಮಧ್ಯಾಹ್ನ ಬಂದು ತಿಂತಾರಲ್ರಿ. ಹೀಗಾಗಿ ಬೀಟ್ರೂಟ್ ಪಲ್ಯ ಇಷ್ಟ ಉಳ್ದೈತಿ. ನಮ್ಮ ಮನೆಯವ್ರಿಗೆ ಡಬ್ಬಿ ಕಟ್ಟಕ್ಕೆ ಕಷ್ಟ ಆಗುತ್ತೆ ರೀ. ಈಗ ನಮ್ಮ ಪ್ಲೇಟ ರೆಡಿ ಆಗೈತಿ ನೋಡ್ರಿ. ಉಣ್ಣೋಣ ಬರ್ರಿ.
ಈಗ ರಾತ್ರಿ ಊಟಕ್ಕೆ ರೀ ಅಡುಗೆಯನ್ನು ಜಾಸ್ತಿ ಮಾಡೋಕೆ ಹೋಗಲಿಲ್ಲ ನಾನು, ಉಪ್ಪಿಟ್ಟು ಮಾಡಿದ್ದೀನಿ ರೀ. ಅಂದ್ರೆ ಬೆಳಗ್ಗೆ ಚಪಾತಿ, ಮಧ್ಯಾಹ್ನ ಚಪಾತಿ ಉಂಡಿವಲ್ಲ, ಹಿಂಗಾಗಿ ಇಲ್ಲಿ ಈಗೇನು ಮಾಡೋದಪ್ಪ ಅಂತ ಹೇಳಿ ವಿಚಾರ ಮಾಡ್ತಾಯಿದ್ದೆ. ಉಪ್ಪಿಟ್ಟು ಮಾಡಂತಂದ್ರು ಅದನ್ನು, ಅದಕ್ಕೆ ಉಪ್ಪಿಟ್ಟು ಮಾಡಿಬಿಟ್ರೆ ಚೂಡ ಬೇಕಂತಾರೆ. ಒಂದೊಂದು ಸಲ ಮಾಡೋಕೆ ಹೋಗಂಗಿಲ್ಲ, ಕೇಳಿದ್ರೆ ಬಿಡು ಅಂತೇಳಿ ಮತ್ತು ಚುಮೂರಿ ಇದ್ವಲ್ಲ ಅಂತೇಳಿ ಮಾಡಿದೆ ರೀ. ಈಗ ಎಲ್ಲರಿಗೆ ಹಚ್ಕೊಟ್ಬಿಟ್ಟು ನಾನು ಹಚ್ಕೊಂಡು ಉಣ್ಣೋದು ನೋಡಿರಿ. ರಾತ್ರಿ ಊಟಕ್ಕೆ ಉಪ್ಪಿಟ್ಟು ಮತ್ತೇನು ಯಾವ್ದಾರು ಒಂದು ಉಣ್ಣೋದಲ್ರಿ, ಯಾವುದಾದ್ರೂ ಒಂದು ಮಾಡಿಬಿಟ್ಟು ಊಟ ಮಾಡೋದು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟೊತ್ತು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ಮತ್ತೆ ಸಿಗ್ತೀನಿ ರೀ, ಹೋಗಿ ಬರ್ತೀನಿ ರೀ. ಮತ್ತೊಮ್ಮೆ ನಮಸ್ಕಾರ ರೀ ಎಲ್ಲರಿಗೂ.